ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 39ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳ್ ನಾರಾಯಣನ ತಂಗೆ ಸುಭದ್ರ ಎಂಬ ಕನ್ಯೆ ಕೆಮ್ಮುಗಿಲ ತೆರೆಯ ಪೊರೆಯೊಳ್ ನೆಗೆದು ಪೊರಮಡುವ ವಿದ್ಯಾಧರಿಯಂತೆ ತನ್ನ ಚೆಂಬೊನ್ನ ಕನ್ಯೆ ಮಾಡದ ಮೇಗಣ ನೆಲೆಯ ಉಪ್ಪರಿಗೆ ಚೌಪಳಿಗೆಯ ಬಾಗಿಲೊಳ್ ನಿಂದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ನಾರಾಯಣನ ತಂಗೆ ಸುಭದ್ರೆ ಎಂಬ ಕನ್ಯೆ ಕೆಮ್ಮುಗಿಲ ತೆರೆಯ ಪೊರೆಯೊಳ್ ನೆಗೆದು ಪೊರಮಡುವ ವಿದ್ಯಾಧರಿಯಂತೆ ತನ್ನ ಚೆಂಬೊನ್ನ ಕನ್ನೆ ಮಾಡದ ಮೇಗಣ ನೆಲೆಯ ಚೌಪಳಿಗೆಯ ಬಾಗಿಲೊಳ್ ನಿಂದು. ಆಗ ಅಂದರೆ ಈ ಇಡೀ ಕಥೆ ತಿರುವು ಪಡೆಯುವುದು ಇಲ್ಲಿಂದ. ಅರ್ಜುನ ದ್ವಾರಾವತಿಗೆ ಯಾಕೆ ಬಂದ, ಅದರ ಪರಿಣಾಮ ಏನಾಯಿತು ಎನ್ನುವ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿ ನಮಗೆ ತಿರುವು ಬರ್ತದೆ. ಆಗ ನಾರಾಯಣನ ತಂಗಿ ಸುಭದ್ರ ಎಂಬ ಕನ್ಯೆ, ಆಗ ಶ್ರೀಕೃಷ್ಣನ ತಂಗಿಯಾದಂಥ ಸುಭದ್ರ ಎನ್ನುವಂಥ ಕನ್ಯೆ ಹೆಣ್ಣು ಕೆಮ್ಮುಗಿಲ ತೆರೆಯ ಪೊರೆಯೊಳು ನೆಗೆದು ಪರಬಡುವ ವಿದ್ಯಾಧರಿಯಂತೆ ಕೆಂಪಾದ ಮುಗಿಲ ಸಮೀಪದ ಕೆಂಪಾದ ಮೋಡದ ತೆರೆಯ ಬಳಿಯಿಂದ ನೆಗೆದು ಹೊರಡುವ ವಿದ್ಯಾಧರಿಯಂತೆ, ಅಂದರೆ ವಿದ್ಯಾಧರಿಯರು ಆಕಾಶ ಮಾರ್ಗವಾಗಿ ಗಮಿಸುವವರು, ಅವರು ಮೋಡದ ಮರೆಯಿಂದ ನಮಗೆ ಕಾಣಿಸ್ಕೊಳ್ತಾರೆ ಎನ್ನುವುದು ಪುರಾಣದ ಕಲ್ಪನೆ. ಹಾಗಾಗಿ ಅದನ್ನು ಪಂಪ ವರ್ಣಿಸ್ತಾನೆ. ಕೆಮ್ಮುಗಿಲ ತೆರೆಯ ಪೊರೆಯೋಳು, ಕೆಂಪಾದ ಮೋಡದ ರಕ್ಷಣೆಯಿಂದ ನೆಗೆದು ಹೊರಡುವ ವಿದ್ಯಾಧರಿಯಂತೆ ತನ್ನ ಚೆಂಬನ್ನ ಕನ್ಯೆ ಮಾಡದ, ತನ್ನ ಚಿನ್ನದಿಂದ ಮಾಡಿದ ಅರಮನೆಯ ಮೇಗಣ ನೆಲೆಯ ಚೌಪಳಿಗೆಯ ಬಾಗಿಲೊಳು ಬಂದು, ಅರಮನೆಯ ಮೇಲೆ ಇರುವಂತಹ ಉಪ್ಪರಿಗೆಯಲ್ಲಿರುವಂಥ ಚೌಪಳಿಗೆಯ ಬಾಗಿಲು, ಚೌಪಳಿ ಅಂದರೆ ತೊಟ್ಟಿಗೆ, ತೊಟ್ಟಿ ಮನೆ, ಅಲ್ಲಿಗೆ ಅದರ ಬಾಗಿಲಲ್ಲಿ ನಿಂದು ನೋಡಿದ್ಲಂತೆ ಎನ್ನುವುದು ಇದರ ಒಟ್ಟು ಭಾವ. ಅಂದರೆ ಈಗಾಗಲೇ ಹೇಳಿದಾಗ ಈ ಕಥೆಗೆ ಒಂದು ತಿರುವು ಇಲ್ಲಿ ಬರ್ತದೆ. ಕೆಂಪಾದ ಮುಗಿಲ ಮರೆಯಿಂದ ಹೊರಡುವ ವಿದ್ಯಾಧರಿಯ ಹಾಗೆ ತನ್ನ ಚಿನ್ನದ ಅಂತಃಪುರದ ಮಾಳಿಗೆಯಲ್ಲಿರುವ ತೊಟ್ಟಿ ಮನೆಯ ಬಾಗಿಲಿಗೆ ಬಂದು ಈ ಅರಿಕೇಸರಿಯನ್ನು ಅಥವಾ ಅರ್ಜುನನನ್ನು ಆಕೆ ಸುಭದ್ರೆ ನೋಡುತ್ತಾಳೆ.